ಹ್ಞೂ, ಹೌದು, ಮನ್ಯಾಗ ಅದೇನ್ರಿ ಈಗ ನಾ ಕಲಬುರ್ಗಿ ಮನ್ಯಾಗ ಅದೇನ್ರಿ. ತಾವು ಈಗ ಟಾಟಾ ಪವರ್ ನೋಡ್ಯಾರಲ್ಲ, ಇದನ್ನ ಆರ್ ಟಿ ಒ ಗ್ರೌಂಡ್ ರೀ ಮೇಡಮ್. ಹಾಂ ಹಾಂ, ಅಲ್ಲಿ ಅಲ್ಲಿ ಬಂದ ಕೆಳಗೆ ಇಳಿಬೇಕು ರೀ. ನಿಮಗೆ ಲೊಕೇಶನ್ ಕಳಿಸ್ಲೇನ್ರಿ ಮೇಡಮ್? ಹಾಂ ಮೇಡಮ್, ಕಳಿಸ್ತೇನೆ ನೋಡಿರಿ. ಹಾಂ ಹಾಂ ಮೇಡಮ್, ಅದರಿಂದ ಕೆಳಗೆ ಹೋಗ್ತೈತ್ರಲ್ಲ ರೋಡ್ ಮೇಡಮ್. ಹಾಂ ಹೌದು ರೀ. ಕಲಬುರ್ಗಿ ಹೊರಗಿಂದ ಬರ್ತಾರೆ ಮೇಡಮ್. ಹಾಂ ಹಾಂ ಹೌದು, ಹರ್ಷ ಹೋಟೆಲ್ ಇಲ್ರಿ ಮೇಡಮ್ ಮ್ಯಾಲಿಗೆ. ಹಾಂ ಹಾಂ, ಬರ್ರಿ ಮೇಡಮ್, ಲೊಕೇಶನ್ ಕಳ್ಸಕ್ಕೆ ಕಳ್ಸಿರ್ತೇನೆ. ನೀವು ಅಲ್ಲಿ ಬಂದು ಅದರ ಹೆಂಗೈತ್ರಿ ಮೇಡಮ್? ಹಾಂ, ಅಲ್ಲಿ ಬಂದು ನೀವು ಸೀದಾ
ಇದು ಹಾಲು, ಫಸ್ಟ್ ಬೆಡ್ರೂಮು,
ಹಾಂ ಡೌನಲ್ಲಿ ಡೌನಲ್ಲಿ ಎಲ್ಲೇ ಬರ್ತೈತೆ.
ಇದು ಡೈನಿಂಗ್ ಇದೆ,
ಒಂದು ರೈಟ್ ಬರ್ತೈತೆ, ಒಂದು ಲೆಫ್ಟ್, ಒಂದು ಸ್ಟ್ರೈಟ್ ಬರ್ತೈತೆ.
ಪೂಜಾ ರೂಮು, ಕಿಚನ್.
ಹಾಂ ಹಾಂ ಹಾಂ, ಇಲ್ಲ, ರೈಟ್ ಬಂದ್ರೆ ಕಲಬುರ್ಗಿ ಬರಾಕತ್ತೈತೆ.
ಇದು ಸೌತ್ ಫೇಸಿಂಗ್ ಪ್ಲಾಟ್ ಇದೆ. ತರ್ಟಿ ಫಿಫ್ಟಿ, ಮೂವತ್ತು ಐವತ್ತು, ಎರಡು ಬೆಡ್ರೂಮ್, ಹಾಲ್, ಕಿಚನ್, ಬಾತ್ರೂಮು, ಮೂವತ್ತು ನಲವತ್ತರಲ್ಲಿ ಕಟ್ಟಿದ್ದಾರೆ.
ಎರಡು.
ವಿತ್ ಕಾರ್ ಪಾರ್ಕಿಂಗ್ ಇದೆ.
ಹಾಂ, ಅಂದ್ರೆ ನೀವು
ನಾನ್ ಎನ್ ಎ ಇದು, ಎನ್ ಎ ಆಗಿಲ್ಲ, ನಾನ್ ಎನ್ ಎ ಇದು.
ಹಾಂ.
ಟೂ ಬಿ ಎಚ್ ಕೆ ಹನ್ನೊಂದು ವರ್ಷ ಆಯ್ತು ಕಟ್ಟಿಬಿಟ್ಟು. ಇಲ್ಲಿಗ ಪ್ಲಾಟ್ ಕಾಸ್ಟು ಮೂವತ್ತರಿಂದ ಮೂವತ್ತೈದು ಲಕ್ಷ ನಡೆದಿದೆ. ಪ್ಲಸ್ ಬಿಲ್ಡಿಂಗ್ ಇದೆ ನೋಡಿ, ಇದು ಚೆನ್ನಾಗಿ ಕಟ್ಟಿದ್ದಾರೆ, ಸ್ವಂತ ಅವರೇ ತಮಗೋಸ್ಕರ ಕಟ್ಟಿರೋದು. ಇದು wash machine, washing machine point ಇದೆ ಇಲ್ಲಿ. ಇಂಡಿಯನ್ ಟಾಯ್ಲೆಟ್ ಬಾತ್ರೂಮ್, ಒಂದು ವೆಸ್ಟರ್ನ್ ಟಾಯ್ಲೆಟ್ ಇದೆ. ಈ ಕಡೆ ಬಟ್ಟೆ ಒಗಿಲಿಕ್ಕೆ ಮಾಡಿದ್ದಾರೆ. ಸುತ್ತಲೂ ಕಾಂಪೌಂಡು, ಗ್ರಿಲ್ಲು ಎಲ್ಲ ಇದೆ ಬಟ್ಟೆ ಒಗಿಲಿಕ್ಕೆ. ಈ ಥರ ದೊಡ್ಡದು ಹಾಲ್ ಇದೆ ನೋಡಿ. ಸೋಲಾರು ಓಪನ್ ಟೆರೆಸ್ ಇದೆ.